ಸ್ನೇಹಿತರೆ, ಕನ್ನಡತಿ ಧಾರಾವಾಹಿ ಮೂಲಕ ಜನಪ್ರಿಯತೆ ಪಡೆದ ನಟಿ ರಂಜನಿ ರಾಘವನ್ ಯಾವಾಗಲೂ ಸೋಷಿಯಲ್ ಮೀಡಿಯಾದಲ್ಲಿ ಆಕ್ಟಿವ್ ಆಗಿರುತ್ತಾರೆ. ಇದೀಗ ಅದೇ ರೀತಿ ತಮ್ಮ ಮದುವೆಯ ಬಗ್ಗೆ ಗುಟ್ಟು ರಟ್ಟು ಮಾಡಿದ್ದು ಏನ್ ಹೇಳಿದ್ದಾರೆ, ಅವರ ಮದುವೆ ಯಾವಾಗ, ಹುಡುಗ ಯಾರು ಅಂತ ಕೇಳಿದ್ರೆ ನೀವು ಕೂಡ ಒಂದು ಕ್ಷಣ ಶಾಕ್ ಆಗ್ತೀರಾ. ಹಾಗಾದ್ರೆ ಯಾವಾಗ, ಏನಿದು ಸುದ್ದಿ ಅಂತ ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಅದಕ್ಕೂ ಮುನ್ನ ನಿಮಗೂ ಕೂಡ ಇವರ ಅಭಿನಯ ಇಷ್ಟವಾಗಿದ್ದರೆ ತಪ್ಪದೆ ಈ ವಿಡಿಯೋನ ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹೌದು, ಕನ್ನಡತಿ ಧಾರಾವಾಹಿ ಮೂಲಕ ಜನಪ್ರಿಯತೆ ಪಡೆದ ನಟಿ ರಂಜನಿ ರಾಘವನ್ ಯಾವ ರೀತಿ ಸಂಗಾತಿ ಬೇಕು ಅನ್ನುವುದನ್ನ ಹೇಳಿದ್ದು ಈ ಹೇಳಿಕೆ ಇದೀಗ ವೈರಲ್ ಆಗ್ತಿದೆ. ಹೌದು, ಕನ್ನಡತಿ ಧಾರಾವಾಹಿ ಮೂಲಕ ಜನಮನ ಗೆದ್ದಿದಂತಹ ಭುವಿ ಮೇಡಮ್ ಅಂದ್ರೆ ನಿಮ್ಮ ನೆಚ್ಚಿನ ರಂಜನಿ ರಾಘವನ್ ಸದ್ಯ ಸೀರಿಯಲ್ನಿಂದ ದೂರ ಇದ್ದು ಸಿನಿಮಾಗಳಲ್ಲಿ ಬ್ಯುಸಿಯಾಗಿದ್ದಾರೆ. ಒಂದಾದ ನಂತರ ಒಂದು ಸಿನಿಮಾಗಳಲ್ಲಿ ನಟಿಸುತ್ತಿದ್ದಾರೆ. ಇತ್ತೀಚೆಗಷ್ಟೇ ರಂಜಿನಿ ನಟಿಸಿರುವ ಕಾಂಗ್ರೋ ಸಿನಿಮಾ ಬಿಡುಗಡೆಯಾಗಿದ್ದು ರಂಜಿನಿ ನಟನೆಗೆ ಪಾಸಿಟಿವ್ ರೆಸ್ಪಾನ್ಸ್ ಸಿಕ್ಕಿದೆ. ಇದೀಗ ಸತ್ಯಂ ಮತ್ತು ಸ್ವಪ್ನ ಮಂದಿರ ಎನ್ನುವ ಎರಡು ಸಿನಿಮಾಗಳು ರಂಜಿನಿ ಕೈಯಲ್ಲಿವೆ. ಈ ಹಿಂದೆ ಸಂದರ್ಶನವೊಂದರಲ್ಲಿ ನಟಿ ಸದ್ಯಕ್ಕೆ ಸೀರಿಯಲ್ ಮಾಡೋದಿಲ್ಲ, ಕನ್ನಡತಿ ಭುವಿ ಪಾತ್ರ ಒಂದು ಸಲ ಮಾಡಿಯಾಗಿದೆ, ಇನ್ನು ಅಂತಹ ಪಾತ್ರ ಮಾಡೋದಿಲ್ಲ ಎಂದು ಹೇಳಿದ್ದರು. ಆದರೆ ರಂಜಿನಿ ಅಭಿಮಾನಿಗಳು ಮಾತ್ರ ನಟಿಯನ್ನ ಮತ್ತೆ ಕಿರುತೆರೆಯ ಮೇಲೆ ನೋಡುವುದಕ್ಕೆ ಕಾಯ್ತಿದ್ದಾರೆ. ಇನ್ನು ಲೇಖಕಿಯೂ ಆಗಿರುವ ರಂಜಿನಿ ಈಗಾಗಲೇ ಎರಡು ಪುಸ್ತಕಗಳನ್ನ ಬರೆದಿದ್ದಾರೆ. ಒಂದು ಕತೆ ಡಬ್ಬಿ, ಇದು ಹಲವು ಕತೆಗಳ ಸಂಗ್ರಹವಾಗಿದ್ದು, ಮತ್ತೊಂದು ಸ್ವೈಪ್ ರೈಟ್. ಈ ಪುಸ್ತಕಗಳು ದೊಡ್ಡ ಮಟ್ಟದಲ್ಲಿ ಯಶಸ್ಸು ಪಡೆದಿದ್ದವು. ಇದೀಗ ರಂಜಿನಿ ಮತ್ತೊಂದು ಸಂದರ್ಶನದ ತುಣುಕು ವೈರಲ್ ಆಗ್ತಿದೆ. ಅದರಲ್ಲಿ ಅವರು ತಮ್ಮ ಸಂಗಾತಿ ಹೇಗಿರಬೇಕು ಅನ್ನೋದನ್ನ ಹೇಳಿದ್ದಾರೆ. ಭುವಿ ಮತ್ತು ಹರ್ಷ ಜೋಡಿಯನ್ನ ಇಷ್ಟಪಟ್ಟಿರೋ ಜನರಿಗೆ ಭುವಿಯನ್ನ ಮದುವೆಯಾಗುವ ಹುಡುಗ ಹೇಗಿರಬೇಕು ಅನ್ನೋದನ್ನ ತಿಳಿದು ಮಿಶ್ರ ಪ್ರತಿಕ್ರಿಯೆ ನೀಡಿಸಿದ್ದಾರೆ. ಅಷ್ಟಕ್ಕೂ ರಂಜಿನಿ ಹೇಳಿದ್ದೇನು, ಜನ ಏನ್ ಹೇಳ್ತಿದ್ದಾರೆ ನೋಡೋಣ. ಬೆಸ್ಟ್ ಫ್ರೆಂಡ್ ಆಗಿರೋರೇ ಲೈಫ್ ಪಾರ್ಟ್ನರ್ ಆದ್ರೆ ಚೆನ್ನಾಗಿರುತ್ತೆ ಎಂದು ಹೇಳಿರುವ ರಂಜಿನಿ, ಈಗ ಸಮಾಜನೇ ಆಗಿದೆ. ಮೊದಲೆಲ್ಲ ಗಂಡ ಅಂದ್ರೆ ಹೇಗಿರಬೇಕು ಅಂತ ಒಂದು ಮನಸ್ಥಿತಿ ಇತ್ತು. ಆದ್ರೆ ಈಗ ನಮ್ಮನ್ನ ಚೆನ್ನಾಗಿ ತಿಳಿದುಕೊಂಡಿರುವ ಬೆಸ್ಟ್ ಫ್ರೆಂಡ್ ಹುಡುಗನನ್ನ ಮದುವೆ ಆದ್ರೆ ಚೆನ್ನಾಗಿರುತ್ತೆ. ಒಳ್ಳೆಯ ಗೆಳೆತನ, ಒಡನಾಟ ಇದ್ರೆ ಅದಕ್ಕಿಂತ ಇನ್ನೇನ್ ಬೇಕು, ನಂಗೂ ಅದೇ ಇಷ್ಟ ಅಂದಿದ್ದಾರೆ ರಂಜಿನಿ. ಇನ್ನು ರಂಜಿನಿ ಮಾತಿಗೆ ಹೆಚ್ಚಿನ ಜನ ಸಮ್ಮತಿ ಸೂಚಿಸಿದ್ದು, ಕೆಲವರು ವಿರೋಧ ವ್ಯಕ್ತಪಡಿಸುತ್ತಿದ್ದಾರೆ. ಇದು ತುಂಬಾ ದೊಡ್ಡ ತಪ್ಪು, ಪ್ರೀತಿನೇ ಬೇರೆ, ಸ್ನೇಹನೇ ಬೇರೆ. ಈ ತರ ಕೆಟ್ಟ ಆಲೋಚನೆ ಇಂದಾನೆ ಒಳ್ಳೆ ಸ್ನೇಹಕ್ಕೆ ಕೆಟ್ಟ ಅರ್ಥಗಳು ಹುಟ್ಟಿಕೊಂಡಿರೋದು. ಒಂದು ನಿಜವಾದ ಸ್ನೇಹ ಯಾವತ್ತೂ ಪ್ರೀತಿ ಆಗೋಕೆ ಸಾಧ್ಯನೇ ಇಲ್ಲ. ಪ್ರೀತಿ ಅನ್ನೋದು ನೋ ಶೇರಿಂಗ್, ಓನ್ಲಿ ಕೇರಿಂಗ್. ಅದು ಒಬ್ಬರಿಗೆ ಸೀಮಿತ. ಆದ್ರೆ ಸ್ನೇಹ ಆಗಲ್ಲ, ಅದನ್ನ ಎಲ್ಲರಿಗೂ ಶೇರ್ ಮಾಡುವಂತದ್ದು. ನಿಮ್ಮ ಮಾತು ಸಮಾಜಕ್ಕೆ ಒಳ್ಳೆ ಸಂದೇಶವಲ್ಲ, ದಯಮಾಡಿ ಈ ತರ ಹೇಳಿಕೆ ಕೊಡುವುದು ಸರಿಯಲ್ಲ ಎಂದಿದ್ದಾರೆ ಜನ. ಇನ್ನು ಬೆಸ್ಟ್ ಫ್ರೆಂಡ್ ಮೇಲೆ ಇರೋ ಪ್ರೀತಿನ ಹೇಳಿಕೊಳ್ಳೋಕೆ ಆಗದೆ ಎಷ್ಟೋ ಜನ ಸುಮ್ಮನೆ ಇರುತ್ತಾರೆ. ಹೇಳಿದ್ರೆ ಎಲ್ಲಿ ಫ್ರೆಂಡ್ಶಿಪ್ ಹಾಳಾಗುತ್ತೆ ಅಂತ ಹೇಳದೇ ಇರೋರು ತುಂಬಾ ಜನ ಇದ್ದಾರೆ ಎಂದು ಒಬ್ಬರು ಹೇಳಿದ್ರೆ, ಮತ್ತೊಬ್ಬರು ಸ್ನೇಹ ಪ್ರೀತಿ ಪ್ರೀತಿನೇ ಬೇರೆ, ಅವೆರಡು ಒಂದೇ ನಾಣ್ಯದ ಎರಡು ಬೇರೆ ಬೇರೆ ಮುಖಗಳು. ಈಗ ಬೆಸ್ಟ್ ಫ್ರೆಂಡ್ ಹತ್ರ ಶೇರ್ ಮಾಡ್ಕೊಳ್ಳಿ ವಿಷಯವನ್ನ, ನಾಳೆ ಅವರ ಜೀವನ ಸಂಗಾತಿ ಆದಾಗ ಹೇಳ್ಕೊಳ್ಳೋದಕ್ಕೆ ಸಾಧ್ಯವಿಲ್ಲ ಎಂದಿದ್ದಾರೆ. ಈ ಮೂಲಕ ನಟಿ ರಂಜನಿ ರಾಘವನ್ ತಮ್ಮ ಮದುವೆ ಗುಟ್ಟನ್ನ ರಟ್ ಮಾಡಿದ್ದಾರೆ. ಬೆಸ್ಟ್ ಫ್ರೆಂಡ್ ಜೊತೆ ಸಪ್ತಪದಿ ತುಳಿಯುತ್ತಾರೆ ಮುಂದಿನ ದಿನಗಳಲ್ಲಿ ಅಂತ ಹೇಳಲಾಗ್ತಿದೆ. ಈ ಬಗ್ಗೆ ನೀವೇನಂತೀರಾ? ತಪ್ಪದೆ ನಿಮ್ಮ ಅನಿಸಿಕೆಗಳನ್ನ ಕಾಮೆಂಟ್ ಮಾಡಿ.